ಅಮೇರಿಕಾದ ಮೇಲೆ ಸಪ್ತವಾರ್ಷಿಕ ಯುದ್ಧದ ಪ್ರಭಾವ. ಸಾವಿರದ ಏಳ್ನೂರ ಐವತ್ತ ಆರರಿಂದ ಸಾವಿರದ ಏಳ್ನೂರ ಅರವತ್ತ ಮೂರರವರೆಗೆ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ರಾಷ್ಟ್ರಗಳ ನಡುವೆ ನಡೆದಂತಹ ಯುದ್ಧವೇ ಸಪ್ತವಾರ್ಷಿಕ ಯುದ್ಧ. ಯುರೋಪಿನ ರಾಷ್ಟ್ರಗಳಾದಂತಹ ಫ್ರಾನ್ಸ್ ಮತ್ತು ಇಂಗ್ಲೆಂಡ್ ಪರಸ್ಪರ ವಿರೋಧಿ ರಾಷ್ಟ್ರಗಳು. ವಸಾಹತುಗಳ ಸ್ಥಾಪನೆಯಲ್ಲಿ ಪೈಪೋಟಿ ಇದ್ದಂತಹ ರಾಷ್ಟ್ರಗಳು. ಫ್ರಾನ್ಸ್ ಅಮೆರಿಕದ ಪಕ್ಕದಲ್ಲಿದ್ದಂತಹ ಕೆನಡಾದಲ್ಲಿ ವಸಾಹತುಗಳ ಸ್ಥಾಪಿಸಿದಂಥ ಸಂದರ್ಭದಲ್ಲಿ ಇಂಗ್ಲೆಂಡ್ ತನ್ನ ಪ್ರತಿಸ್ಪರ್ಧಿಯಾಗಿ ಫ್ರಾನ್ಸ್ ಬೆಳೆಯೋದನ್ನು ಗಮನಿಸಿ ತನ್ನ ಮೇಲೆ ಎಂದಾದರೂ ಕೂಡ ಫ್ರಾನ್ಸ್ ಯುದ್ಧಕ್ಕೆ ಬರಬಹುದು ಅನ್ನುವಂತಹ ಭಯದಿಂದಾಗಿ ಸಾವಿರದ ಏಳ್ನೂರ ಐವತ್ತ ಆರರಲ್ಲಿ ಇಂಗ್ಲೆಂಡ್ ತನ್ನ ವಸಾಹತುಗಳನ್ನು ರಕ್ಷಣೆ ಮಾಡಿಕೊಳ್ಳುವ ಉದ್ದೇಶದಿಂದಾಗಿ ಫ್ರಾನ್ಸ್ ವಿರುದ್ಧ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಈ ಯುದ್ಧ ಸಾವಿರದ ಏಳ್ನೂರ ಅರವತ್ತ್ಮೂರರವರೆಗೆ ಮುಂದುವರೆದು ಅಂತಿಮವಾಗಿ ಇಂಗ್ಲೆಂಡ್ ಗೆಲುವನ್ನು ಪಡೆಯುತ್ತೆ. ಸಾವಿರದ ಏಳ್ನೂರ ಅರವತ್ತ್ಮೂರರ ಪ್ಯಾರಿಸ್ ಒಪ್ಪಂದದ ಪ್ರಕಾರವಾಗಿ ಕೆನಡಾವನ್ನು ಇಂಗ್ಲೆಂಡ್ ಪಡೆಯುತ್ತೆ. ಈ ಗೆಲುವು ಅಮೆರಿಕದಲ್ಲಿ ಇಂಗ್ಲಿಷರು ತಮ್ಮ ವಸಾಹತುಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಸೈನ್ಯದ ಅಗತ್ಯ ಇದೆ ಅಂಥೇಳಿ ಭಾವಿಸೋದಕ್ಕೆ ಕಾರಣವಾಗುತ್ತೆ. ಇದರಿಂದಾಗಿ ವಸಾಹತುಗಾರರಿಗೆ ತಮ್ಮ ಮೇಲೆ ಫ್ರಾನ್ಸ್ ದಾಳಿಯ ಭಯ ಅನ್ನುವಂಥದ್ದು ತೊಲಗಿ ಮುಂದಿನ ದಿನಗಳಲ್ಲಿ ಇಂಗ್ಲೆಂಡಿನ ವಿರುದ್ಧ ಹೋರಾಡೋದಕ್ಕೆ ವಸಾಹತುಗಾರರಿಗೆ ಈ ಒಂದು ಸಪ್ತವಾರ್ಷಿಕ ಯುದ್ಧ ಪ್ರೇರಣೆ ಮತ್ತು ಧೈರ್ಯವನ್ನು ನೀಡುತ್ತೆ.